ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಮೊದಲು ಮತ್ತು ಎರಡನೇ ಹಂತದ ಚುನಾವಣೆ ಮುಗಿದು ಆ ಮತಗಳು ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದ್ರೆ ಒಂದ್ ಕಡೆ ಅಭ್ಯರ್ಥಿಗಳಿಗೆ ಒಂದು ರೀತಿ ಟೆನ್ಷನ್, ಯಾರು ಗೆಲ್ತಾರೆ, ನಾನ್ ಗೆಲ್ಬಹುದಾ, ನಾನು ಎಷ್ಟು ಆ ಇದ್ರಲ್ಲಿ ಗೆಲ್ತಾರೆ. ಜೊತೆಗೆ ಆ ನಾ ಏನು ಅಭ್ಯರ್ಥಿಗಳ ಜೊತೆಗೆ ಆ ಪಕ್ಷದ ಕಾರ್ಯಕರ್ತರು ಕೂಡ ಒಂದು ಲೆಕ್ಕಾಚಾರ. ಎಲ್ಲೇ ಹೋಗಿ ನೋಡಿ ಒಂದು ಪೆನ್ನು ಎಕ್ಸೈಸ್ ಇಟ್ಕೊಂಡು ಲೆಕ್ಕವನ್ನ ಬರ್ತಕ್ಕಂಥದ್ದು, ಈ ಭಾಗದಲ್ಲಿ ಇಷ್ಟು ಓಟ್ ಆಗಿದೆ, ಈ ಭಾಗದಲ್ಲಿ ಇಷ್ಟು ಓಟ್ ಆಗಿದೆ, ಈ ಭಾಗದಲ್ಲಿ ಇಷ್ಟು ಓಟ್ ಬಿದ್ದಿದೆ ಅಂತ. ಇದೆಲ್ಲದರ ಜೊತೆಗೆ ಕರ್ನಾಟಕ ಸರ್ಕಾರದ ಏನು ಅಧಿಕೃತ ಗುಪ್ತಚರ ಇಲಾಖೆ ಇದೆ, ಈ ಗುಪ್ತ ಈ ಗುಪ್ತಚರ ಇಲಾಖೆ ಕೂಡ ಒಂದು ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದೆ. ಸೊ ಆ ವರದಿ ಪ್ರಕಾರ ಈ ಬಾರಿ ಕರ್ನಾಟಕದಲ್ಲಿ ಯಾರ್ಯಾರು ಎಷ್ಟೆಷ್ಟು ಗೆಲ್ತಾರೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಜೆ ಡಿ ಎಸ್ ಕತೆ ಏನು, ಎಲ್ಲವನ್ನ ನಿಮ್ ಮುಂದಿಡ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇಪ್ಪತ್ತೆಂಟು ಕ್ಷೇತ್ರಗಳಿಗೆ, ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಎರಡು ಹಂತದಲ್ಲಿ ಮತದಾನ ಆಗಿ ಈಗ ಮತಗಳು ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದ್ದಾವೆ. ಇಂತಹ ಸಂದರ್ಭದಲ್ಲಿ ಈಗ ಗೆಲುವು, ಯಾರು ಸೋಲು ಮತ್ತು ಗೆಲುವಿನ ಲೆಕ್ಕಾಚಾರ ಆರಂಭ ಆಗ್ತಾ ಇದೆ. ಒಂದು ಕಡೆ ಕಾರ್ಯಕರ್ತರು ಟೆನ್ಷನ್ ಅಲ್ಲಿ ಯಾರು ಗೆಲ್ತಾರೆ, ನಮ್ಮ ನಮ್ಮ ನಾಯಕರು ಗೆಲ್ತಾರ ಅಥವಾ ಅವ್ರ ನಾಯಕರು ಗೆಲ್ತಾರ, ಈ ಚರ್ಚೆಯನ್ನ ಮಾಡ್ತಾ ಯಾರ್ಯಾರಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಓಟ್ ಬಂದಿದ್ದಾವೆ ಅಂತ ಒಂದು ಲೆಕ್ಕಾಚಾರವನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಕರ್ನಾಟಕ ಸರ್ಕಾರದ ಅಧಿಕೃತ ಅಂದ್ರೆ ಗುಪ್ತಚರ ಇಲಾಖೆ, ಕರ್ನಾಟಕ ಸರ್ಕಾರದ ಗುಪ್ತಚರ ಇಲಾಖೆ ಏನಿದೆ ಅದು ಒಂದು ಇಂಟೆಲಿಜೆನ್ಸಿ, ಆ ಇಂಟೆಲಿಜೆನ್ಸಿ ಒಂದು ರಿಪೋರ್ಟ್ ಅನ್ನ ಸಿದ್ದರಾಮಯ್ಯ ಅವರಿಗೆ ಸಬ್ಮಿಟ್ ಮಾಡಿದೆ. ಆ ಒಂದು ರಿಪೋರ್ಟ್ ಅಲ್ಲಿ ಏನಿದೆ, ಆ ರಿಪೋರ್ಟ್ ಪ್ರಕಾರ ಕರ್ನಾಟಕದಲ್ಲಿ ಯಾರ್ಯಾರು ಎಷ್ಟೆಷ್ಟನ್ನ ಎಷ್ಟೆಷ್ಟು ಸ್ಥಾನವನ್ನ ಗೆಲ್ತಾರೆ, ಬಿಜೆಪಿ ಎಷ್ಟನ್ನು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಜೆ ಡಿ ಎಸ್ ಎಷ್ಟನ್ನು ಗೆಲ್ಲುತ್ತೆ, ಎಲ್ಲವನ್ನ ನಾನು ನಿಮ್ ಮುಂದಿರ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಗುಪ್ತಚರ ಇಲಾಖೆ ಪ್ರತಿ ರಾಜ್ಯ ಅಥವಾ ದೇಶದಲ್ಲೂ ಕೂಡ ಗುಪ್ತ ಗುಪ್ತಚರ ಇಲಾಖೆ ಇಂತಹ ಕೆಲಸಗಳನ್ನ ಮಾಡುತ್ತೆ. ಜೊತೆಗೆ ಇಂಥ ಚುನಾವಣೆ ಸಂದರ್ಭದಲ್ಲಿ ಯಾರಿಗೆ ಎಷ್ಟೆಷ್ಟು ಮತದಾನ ಆಗಿದೆ ಅಂತ ಗುಪ್ತಚರ ಇಲಾಖೆ ಒಂದು ವರದಿಯನ್ನ ಕೊಡುತ್ತೆ. ಆ ವರದಿ ಬಹುತೇಕ ಬಹುತೇಕ ಅಭ್ಯರ್ಥಿ ಗೆಲುವಿಗೆ ಹತ್ತಿರವಾಗಿರುತ್ತೆ. ಅಂದ್ರೆ ಗುಪ್ತಚರ ಇಲಾಖೆ ಕೊಡ್ತಕ್ಕಂಥ ವರದಿ ಅಷ್ಟು ವಸ್ತುನಿಷ್ಠವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಆ ವರದಿಯನ್ನ ಈಗ ಕರ್ನಾಟಕ ಗುಪ್ತಚರ ಇಲಾಖೆ ಸಿದ್ದರಾಮಯ್ಯನವರಿಗೆ ಸಬ್ಮಿಟ್ ಮಾಡಿದೆ. ಸೊ ಆ ಇಲಾ ಆ ಒಂದು ವರದಿ ನಮಗೆ ಲಭ್ಯವಾಗಿದೆ, ನಮಗೆ ಸಿಕ್ಕಿದೆ, ನಮ್ಮ ಚಾನಲ್ಗೆ ಸಿಕ್ಕಿದೆ. ಸೊ ಅದನ್ನ ನಾನ್ ನಿಮ್ಮ ಮುಂದಿಡ್ತಾ ಇದ್ದೇನೆ. ಇದು ನ್ಯೂಸ್ ಫೋರ್ ವರದಿ ಅಲ್ಲ ಅಥವಾ ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಅಲ್ಲ, ಇದು ಗುಪ್ತಚರ ಇಲಾಖೆ ಕೊಟ್ಟಿರ್ತಕ್ಕಂಥ ಒಂದು ರಿಪೋರ್ಟ್ ಏನಿದೆ ಆ ರಿಪೋರ್ಟ್ ಅನ್ನ ನಾನ್ ನಿಮ್ಮ ಮುಂದಿಡ್ತಾ ಇದ್ದೇನೆ. ಸೊ ನೋಡೋಣ ಹಾಗಾದ್ರೆ ಯಾರ್ಯಾರು ಎಷ್ಟೆಷ್ಟು ಸ್ಥಾನವನ್ನ ಗೆಲ್ತಾರೆ, ಕರ್ನಾಟಕದಲ್ಲಿ ಯಾವ ಕ್ಷೇತ್ರ ಹೇಗಿದೆ, ಜೆ ಡಿ ಎಸ್ ಕಥೆ ಏನಾಗಿದೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಮೊದಲಿಗೆ ನಾವು ಮೈಸೂರಿಗೆ ಬಂದ್ರೆ, ಮೈಸೂರು ಚಾಮರಾಜನಗರ, ಇಲ್ಲಿ ಪ್ರತಾಪ್ ಸಿಂಹ ಅವರು ಪ್ರೆಸೆಂಟ್ ಎಂ ಪಿ ಆಗಿದ್ರು. ಆದ್ರೆ ಈ ಬಾರಿ ಭಾರತೀಯ ಜನತಾ ಪಕ್ಷ ಅವರಿಗೆ ಬಿ ಫಾರಂ ಅನ್ನು ತಪ್ಪಿಸಿ ಮಹಾರಾಜರಿಗೆ ಅಂದ್ರೆ ಎದುರಿ ಯದುರಾಜ್ ಒಡೆಯರ್ ಅವರಿಗೆ ಬಿ ಫಾರಂ ಅನ್ನ ಕೊಟ್ಟಿತ್ತು. ಸೊ ಮಡಿಕೇರಿ ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರ ಗುಪ್ತಚರ ವರದಿಯ ಪ್ರಕಾರ, ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ ಇಲ್ಲಿ ಭಾರತೀಯ ಜನತಾ ಪಕ್ಷದ ಯದುವೀರ್ ಒಡೆಯರ್ ಅವರು ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳ್ತಾ ಇದೆ. ಸೊ ಈ ವರದಿ ಪ್ರಕಾರ ಮೈಸೂರು ಮತ್ತು ಮಡಿಕೇರಿ ಲೋಕಸಭಾ ಕ್ಷೇತ್ರ ಬಿಜೆಪಿಯ ತೆಕ್ಕೆಗೆ ಹೋಗ್ತದೆ. ನಂತರ ನಾವು ಪಕ್ಕದಲ್ಲಿರ್ತಕ್ಕಂಥ ಚಾಮರಾಜನಗರವನ್ನ ನೋಡೋದಾದ್ರೆ, ಚಾಮರಾಜನಗರ ಈ ಬಾರಿಯಲ್ಲಿ ವಿವಾದ ಆಗಿತ್ತು, ಬಿಜೆಪಿಯಲ್ಲಿ ಬಂಡಾಯ ಎದ್ದಿದ್ರು. ಇಷ್ಟೆಲ್ಲ ಆಗಿ ಅಲ್ಲಿ ಚುನಾವಣೆ ಆದ ನಂತರ ಅಲ್ಲಿ ಯಾರು ಗೆಲ್ತಾರೆ ಅಂತ ನಾವು ನೋಡೋದಾದ್ರೆ, ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಅಭ್ಯರ್ಥಿ ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಚಾಮರಾಜನಗರವನ್ನ ಸುಲಭವಾಗಿ ಕಾಂಗ್ರೆಸ್ ಗೆದ್ರೆ, ನಂತರ ನಾವು ಮಂಡ್ಯಕ್ಕೆ ಬಂದ್ರೆ, ಮಂಡ್ಯದಲ್ಲಿ ಈ ಬಾರಿ ಬಿಜೆಪಿ ಸ್ಪರ್ಧೆಯನ್ನ ಮಾಡಿರ್ಲಿಲ್ಲ. ಅಲ್ಲಿ ಹಾಲಿ ಎಂ ಪಿ ಸುಮಲತಾ ಅವರಿಗೆ ಟಿಕೆಟ್ ಅನ್ನ ಟಿಕೆಟ್ ಕೈ ತಪ್ಪಿತ್ತು. ಸೊ ಅಲ್ಲಿ ಯಾರು ಗೆಲ್ತಾರೆ ಅಂತ ನಾವು ನೋಡೋದಾದ್ರೆ, ಮಂಡ್ಯ ಜೆ ಡಿ ಎಸ್ ಒಂದಾಗಿ ಇಲ್ಲಿ ಸ್ಪರ್ಧೆಯನ್ನ ಮಾಡಿದ್ವು. ಇಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಿದ್ರೆ, ಕಾಂಗ್ರೆಸ್ ಇಂದ ಸ್ಟಾರ್ ಚಂದ್ರು ಅವರು ಸ್ಪರ್ಧೆಯನ್ನ ಮಾಡಿದ್ರು. ಸೊ ಈ ಚುನಾವಣೆಯಲ್ಲಿ ಕುಮಾರ ಎಚ್ ಡಿ ಕುಮಾರಸ್ವಾಮಿ ಅವರು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಮಂಡ್ಯ ಜೆ ಡಿ ಎಸ್ ಗೆಲ್ಲುತ್ತೆ, ಟೈಟ್ ಫೈಟ್ ಆಗಿದೆ. ಸೊ ಆದ್ರೂ ಕೂಡ ಜೆ ಡಿ ಎಸ್ ಇಂದ ಕುಮಾರಸ್ವಾಮಿ ಅವರು ಗೆಲ್ತಾರೆ. ಒಕ್ಕಲಿಗ ಮತಗಳು ಸಂಪೂರ್ಣವಾಗಿ ಜೆಡಿಎಸ್ ಪರವಾಗಿ ಹೋಗಿದ್ದಾವೆ ಮಂಡ್ಯದಲ್ಲಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದು ನಾವು ಹೇಳ್ತಾ ಇರ್ತಕ್ಕಂಥ ವರದಿ ಅಲ್ಲ, ಈ ಒಂದು ವರದಿಯನ್ನ ಇಂಟೆಲಿಜೆನ್ಸ್ ಏನ್ ಕೊಟ್ಟಿದೆ ಆ ವರದಿಯನ್ನಷ್ಟೇ ನಾವು ನಿಮ್ಮ ಮುಂದಿಡ್ತಾ ಇದ್ದೇವೆ. ಸೊ ಈ ಒಂದು ವರದಿ ಪ್ರಕಾರ ಮಂಡ್ಯ ಜೆಡಿಎಸ್ ಪಾಲಾಗುತ್ತೆ. ಸೊ ಅಲ್ಲಿಂದ ನಾವು ಹಾಸನಕ್ಕೆ ಬಂದ್ರೆ, ಹಾಸನವನ್ನ ಯಾರು ಗೆಲ್ತಾರೆ ಅಂದ್ರೆ, ಈಗಾಗಲೇ ಹಾಸನದ್ದು ತುಂಬಾ ದೊಡ್ಡ ವಿವಾದ ಆಗಿತ್ತು. ಚುನಾವಣೆಗಿಂತ ಮೊದಲೇ ಅಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಏನು ಪೆನ್ ಡ್ರೈವ್ ಇತ್ತು, ಪೆನ್ ಡ್ರೈವ್ ಸದ್ದು ಮಾಡಿತ್ತು ವೀಕ್ಷಕರೇ. ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಇಂದ ಶ್ರೇಯಸ್ ಪಟೇಲ್ ಸ್ಪರ್ಧೆಯನ್ನ ಮಾಡಿದ್ರೆ, ಜೆಡಿಎಸ್ ನಿಂದ ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಈ ಒಂದು ಇಂಟೆಲಿಜೆನ್ಸಿ ವರದಿಯ ಪ್ರಕಾರ ಈ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ ಅವರು ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಹಿನ್ನಡೆ ಆಗಿದೆ, ಜೆಡಿಎಸ್ಗೆ ಹಿನ್ನಡೆ ಆಗಿದೆ, ಅಲ್ಲಿ ಕಾಂಗ್ರೆಸ್ ಗೆಲ್ತಾ ಇದೆ. ಭಾರತೀಯ ಜನತಾ ಪಕ್ಷ ಬಹುಪಾಲು ಮತಗಳು, ಭಾರತೀಯ ಜನತಾ ಪಕ್ಷದ ಬಹುಪಾಲು ಮತಗಳು ಕಾಂಗ್ರೆಸ್ ಪಾಲಾಗಿದ್ದಾವೆ ಅಂತ ಹೇಳಲಾಗ್ತಾ ಇದೆ ಹಾಸನದಲ್ಲಿ. ಸೊ ಹಾಗಾಗಿ ಅಲ್ಲಿ ಶ್ರೇಯಸ್ ಪಟೇಲ್ ಸುಲಭವಾಗಿ ಗೆಲ್ತಾರೆ. ಕಡಿಮೆ ಅಂದ್ರು ಐವತ್ ಸಾವಿರದಿಂದ ಒಂದು ಲಕ್ಷ ಲೀಡಲ್ಲಿ ಶ್ರೇಯಸ್ ಪಟೇಲ್ ಗೆಲ್ತಾರೆ ಅಂತ ವರದಿ ಹೇಳ್ತಾ ಇದೆ ವೀಕ್ಷಕರೇ. ನಂತರ ನಾವು ಅಲ್ಲಿಂದ ಹಾಗೆ ಬಂದು ದಕ್ಷಿಣ ಕನ್ನಡಕ್ಕೆ ಹೋದ್ರೆ, ದಕ್ಷಿಣ ಕನ್ನಡದಲ್ಲಿ ಎಲ್ಲರ ನಿರೀಕ್ಷೆ ಹೇಗಿತ್ತು ಅಂದ್ರೆ, ಆ, ಚೌಟ ಅವರು ಈ ಬಾರಿ ಸೋಲ್ತಾರೆ, ಚೌಟ ಅವರು ಸೋತು ಅಲ್ಲಿ ಪದ್ಮರಾಜ್ ಗೆಲ್ತಾರೆ, ಪದ್ಮರಾಜ್ ಸುಲಭವಾಗಿ ಜಯವನ್ನ ಸಾಧಿಸ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಇಂಟೆಲಿಜೆನ್ಸಿ ವರದಿ ಬೇರೆನೇ ಹೇಳ್ತಾ ಇದೆ. ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಪದ್ಮರಾಜ್ ಪರವಾಗಿ ಮತ ಬಂದಿಲ್ಲ. ಜೊತೆಗೆ ಬಹುತೇಕ ಎಲ್ಲಾ ಬಿಲ್ಲವರೇನಿದ್ರು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಓಟನ್ನ ಕೊಡುವ ಮುಖಾಂತರ ತಮ್ಮ ಸ್ವಾಭಿಮಾನವನ್ನ ಪಕ್ಕಕ್ಕಿಟ್ಟಿದ್ದಾರೆ. ಪಕ್ಕಕ್ಕಿಟ್ಟು ಅವರು ಪುನಃ ವಾಪಸ್ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನ ಕೊಟ್ಟಿದ್ದಾರೆ. ಏನೆಲ್ಲ ಸಂಘಟನೆ ಮಾಡಿದ್ರು ಜಾತಿ ಹೆಸರಲ್ಲಿ ಅದು ವರ್ಕ್ ಆಗಿಲ್ಲ. ಅಲ್ಲಿ ಧರ್ಮಾಧಾರಿತ ಆಧಾರಿತ ರಾಜಕಾರಣನೇ ಫೈನಲ್ ಅಂತ ಹೇಳುವ ಮುಖಾಂತರ ಅಲ್ಲಿ ಪದ್ಮರಾಜ್ ಸೋಲ್ತಾರೆ, ಸೋಲನ್ನ ಕಾಣ್ತಾರೆ. ಚೌಟ ಅವರು ದಕ್ಷಿಣ ಕನ್ನಡದಲ್ಲಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗೆ ಪಕ್ಕಕ್ಕೆ ನಾವು ಮತ್ತೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಬಂದ್ರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಶೋಭಾ ಕರಂದ್ಲಾಜೆ ಅವರಿಂದ ದೊಡ್ಡ ಸದ್ದು ಮಾಡಿತ್ತು. ಗೋ ಬ್ಯಾಕ್ ಅಭಿಯಾನದ ಮುಖಾಂತರ ನೀವು ನಿಂತ್ರೆ ನಾವು ಓಟೇ ಹಾಕಲ್ಲ ಅಂತಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಕ್ಯಾಂಡಿಡೇಟ್ ನ ಬದಲಾವಣೆ ಮಾಡಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಬಿ ಫಾರಂ ನ ಕೊಡಲಾಯ್ತು. ಈ ಒಂದು ಚುನಾವಣೆಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಭಾರತೀಯ ಜನತಾ ಪಕ್ಷದ ನಂಬಿಕೆಯನ್ನು ಉಳಿಸ್ಕೊಳ್ತಾರೆ. ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಗೆಲ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ನಂತರ ನಾವು ಅಲ್ಲಿಂದ ವಾಪಸ್ಸಿಗೆ ಬಂದು ಆ ತುಮಕೂರಿಗೆ ಬಂದ್ರೆ, ತುಮಕೂರಲ್ಲಿ ಈ ಬಾರಿ ಯಾರು ಗೆಲ್ತಾರೆ? ಯಾಕೆಂದ್ರೆ ತುಂಬಾ ಬಂಡಾಯ ಆಯ್ತು ತುಮಕೂರಲ್ಲಿ, ತುಂಬಾ ಬಂಡಾಯ ಆಯ್ತು. ಬಿಜೆಪಿಯಲ್ಲಿದ್ದಂತ ಮುದ್ದಹನುಮೇಗೌಡರನ್ನ ಕರ್ಕೊಂಡ್ಬಂದು ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಕೊಟ್ರು. ಅಲ್ಲಿ ನೋಡಿದ್ರೆ ಭಾರತೀಯ ಜನತಾ ಪಕ್ಷ ಎಲ್ಲೋ ಇದ್ದ ಸೋಮಣ್ಣನ್ ಕರ್ಕೊಂಡ್ಬಂದು ಅಲ್ಲಿ ಟಿಕೆಟ್ ಅನ್ನ ಕೊಟ್ರು. ಕಳೆದ ಬಾರಿ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯನ್ನು ನಾವು ನೆನಪು ಮಾಡ್ಕೊಳ್ಳೋದಾದ್ರೆ ದೇವೇಗೌಡರು ಹೊರಗಿನಿಂದ ಹೋಗಿ ನಿಂತು ಅಲ್ಲಿ ಸೋಲನ್ನ ಅನುಭವಿಸಿದ್ರು. ಬಟ್ ಈ ಬಾರಿ ಸೇಮ್ ಅದೇ ರಿಸಲ್ಟ್ ಮರುಕಳಿಸುತ್ತೆ. ಯಾವುದೇ ಕಾರಣಕ್ಕೂ ಅಲ್ಲಿ ಜನ ಹೊರಗಿನವರಿಗೆ ಮತವನ್ನ ಕೊಟ್ಟಿಲ್ಲ. ಜೊತೆಗೆ ಭಾರತೀಯ ಜನತಾ ಪಕ್ಷದ ಬಹುಪಾಲು ಮತಗಳು ಕಾಂಗ್ರೆಸ್ ಬುಟ್ಟಿಗೆ ಬಿದ್ದಿದ್ದಾವೆ. ಸೊ ಹಾಗಾಗಿ ಅಲ್ಲಿ ಮುದ್ದಹನುಮೇಗೌಡರು ಸುಲಭವಾಗಿ ಎಂ ಪಿ ಆಗಿ ಆಯ್ಕೆ ಆಯ್ಕೆ ಆಗ್ತಾರೆ ಅಂತ ಈ ಒಂದು ವರದಿ ಹೇಳ್ತಾ ಇದೆ ವೀಕ್ಷಕರೇ. ನಾವು ಹಾಗೆ ವಾಪಸ್ ಅಲ್ಲಿ ಬೆಂಗಳೂರು ಸೆಂಟ್ರಲ್ಗೆ ಬಂದ್ರೆ, ಬೆಂಗಳೂರು ಸೆಂಟ್ರಲ್ ಅಲ್ಪಸಂಖ್ಯಾತರ ಮತ ಫೈನಲ್. ಆರು ಲಕ್ಷ ಅಲ್ಪಸಂಖ್ಯಾತರ ಮತಗಳಿದಾವೆ ಆ ಬೆಂಗಳೂರು ಸೆಂಟ್ರಲ್ ಅಲ್ಲಿ. ಸೊ ಜೊತೆಗೆ ಇನ್ನೊಂದೇನಂದ್ರೆ ತಮಿಳರ ತಮಿಳಿಗರ ಮತ ಮತ್ತೆ ಸೇಟುಗಳ ಮತ ಅಲ್ಲಿ ಇಂಪಾರ್ಟೆಂಟ್ ಆಗ್ತದೆ. ಸೊ ಇಲ್ಲಿ ತಮಿಳರಿ ಸರಿ ಏನ್ ಮಾಡಿದ್ದಾರೆ ಅಂದ್ರೆ, ಶೋಭಾ ಕರಂದ್ಲಾಜೆಯ ಒಂದು ಹೇಳಿಕೆ ಏನಿತ್ತು, ತಮಿಳುನಾಡಿಂದ ಕರ್ನಾಟಕಕ್ಕೆ ಬಾಂಬ್ ಹಾಕ್ಲಿಕ್ಕೆ ಬರ್ತಾರೆ ಅಂತ. ಹಾಗಾಗಿ ಅಲ್ಲಿ ತಮಿಳು ಓಟ್ ಇದುವರೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಿದ್ದಂತ ತಮಿಳು ಓಟ್ಗಳು ಈ ಬಾರಿ ಬೈಫರ್ಕೇಟ್ ಆಗಿ ಕಾಂಗ್ರೆಸ್ ಬುಟ್ಟಿಗೆ ಬಿದ್ದಿದ್ದಾವೆ. ಸೊ ಹಾಗಾಗಿ ಇಲ್ಲಿ ಪಿ ಸಿ ಮೋಹನ್ ಈ ಸರಿ ಸೋಲ್ತಾರೆ, ಮನ್ಸೂರ್ ಅಲಿ ಖಾನ್ ಅವರು ಗೆಲುವನ್ನ ಸಾಧಿಸ್ತಾರೆ ಬೆಂಗಳೂರು ಸೆಂಟ್ರಲ್ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗೆ ನಾವು ಬೆಂಗಳೂರು ದಕ್ಷಿಣಕ್ಕೆ ಬಂದ್ರೆ, ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ವರ್ಸಸ್ ಸೌಮ್ಯ ರೆಡ್ಡಿ. ಸೌಮ್ಯ ರೆಡ್ಡಿ ತುಂಬಾನೇ ಸೌಮ್ಯ ರೆಡ್ಡಿ ಅವರು ತುಂಬಾನೇ ಫೈಟ್ ಕೊಡ್ತಾ ಇದ್ರಲ್ಲಿ ಟಫ್ ಫೈಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಲೂ ಕೂಡ ಇಂಟೆಲಿಜೆನ್ಸ್ ವರದಿ ಅದನ್ನೇ ಹೇಳ್ತಾ ಇದೆ, ಈ ಕ್ಷೇತ್ರದಲ್ಲಿ ಟಫ್ ಫೈಟ್ ಇದೆ ಅಂತ. ಬಟ್ ಎಷ್ಟೇ ಫೈಟ್ ಆದ್ರೂ ಕೂಡ ಅಂತಿಮವಾಗಿ ಇಲ್ಲಿ ತೇಜಸ್ವಿ ಸೂರ್ಯ ಗೆಲ್ತಾರೆ. ಸೊ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ. ಒಕ್ಕಲಿಗರು ಅಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತವನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ನಂತರ ನಾವು ಬೆಂಗಳೂರು ಉತ್ತರಕ್ಕೆ ಬಂದ್ರೆ ಶೋಭಾ ಕರಂದ್ಲಾಜೆ ವರ್ಸಸ್ ರಾಜು ರಾಜೀವ್ ಗೌಡ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಶೋಭಾ ಕರಂದ್ಲಾಜೆಯನ್ನ ಅಲ್ಲಿಂದ ಕರ್ಕೊಬಂದ ಅಲ್ಲಿ ಬಿ ಫಾರಂ ಕೊಟ್ಟಿದ್ದೇ ಬಿಜೆಪಿಗೆ ಉಳುವಾಯ್ತು ಅನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಎಲ್ಲೂ ಸಲ್ಲದಂತ ಶೋಭಕ್ಕನ್ನ ಕರ್ಕೊಬಂದು ಇಲ್ಲಿ ನಿಲ್ಸಿದ್ದಾರೆ ಅಂತ ಮತದಾರ ತೀರ್ಮಾನ ಮಾಡಿದಂತಿದೆ. ಸೊ ಅಲ್ಲಿ ರಾಜೀವ್ ಗೌಡರು ಗೆಲ್ತಾರೆ, ಕಾಂಗ್ರೆಸ್ ಗೆಲ್ಲುತ್ತೆ ಅಲ್ಲಿ ಅಂತ ಹೇಳ ಈ ಒಂದು ಇಂಟೆಲಿಜೆನ್ಸ್ ವರದಿ ಹೇಳ್ತಾ ಇದೆ ವೀಕ್ಷಕರೇ. ಚಿಕ್ಕಬಳ್ಳಾಪುರಕ್ಕೆ ಬಂದ್ರೆ ಅಗೇನ್ ಸುಧಾಕರ್ ಅವರು.
ಚಿಕ್ಕಬಳ್ಳಾಪುರದಲ್ಲಿ ಅಗೇನ್ ಏನು ಹೆಲ್ತ್ ಮಿನಿಸ್ಟರ್ ಇದ್ರು, ಹೆಲ್ತ್ ಮಿನಿಸ್ಟರ್ ಸುಧಾಕರ್ ಮೇಲೆ ತುಂಬಾನೇ ಆ ಅಪವಾದಗಳಿದ್ವು, ಜೊತೆಗೆ ಅವ್ರ ಭ್ರಷ್ಟಾಚಾರದ ಬಗ್ಗೆ ಇತ್ತು. ಅದೇ ಟೈಮಲ್ಲಿ ರೈಡ್ ಕೂಡ ಆಯ್ತು ಅವ್ರ ಮನೆ ಮೇಲೆ, ಐದು ಕೋಟಿ ಹಣ ಸಿಕ್ತು. ಇವೆಲ್ಲವೂ ಕೌಂಟ್ ಆಗಿ ಸೊ ಅಲ್ಲಿ ರಕ್ಷಾರಾಮಯ್ಯ ಅವರು ಗೆಲ್ತಾರೆ, ಕಾಂಗ್ರೆಸ್ ಗೆಲ್ಲುತ್ತೆ ಚಿಕ್ಕಬಳ್ಳಾಪುರವನ್ನ ಅಂತ ಹೇಳಲಾಗ್ತಾ ಇದೆ. ಹಾಗೆ ಅಗೇನ್ ನಾವು ಕೋಲಾರಕ್ಕೆ ಬಂದ್ರೆ ಕೋಲಾರದಲ್ಲಿ ಈ ಬಾರಿ ಕಾಂಗ್ರೆಸ್ ಸೋಲುತ್ತೆ, ಅಲ್ಲಿ ಬಂಡಾಯ ಇದೆ ಅಂತ ಹೇಳಲಾಗ್ತಿತ್ತು. ಬಟ್ ಅಂತಿಮವಾಗಿ ಸಿದ್ದರಾಮಯ್ಯರ ಮಧ್ಯಸ್ಥಿಕೆಯಲ್ಲಿ ಬಂಡಾಯ ಶಮನ ಆಗಿ ಅಲ್ಲಿ ಸುಲಭವಾಗಿ ಕೋಲಾರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ, ಜೆಡಿಎಸ್ ಅಲ್ಲಿ ಸೋಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಜೆಡಿಎಸ್ ಅಲ್ಲಿ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನು ಮಾಡಿತ್ತು. ಮೂರರಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನ, ಅಂದ್ರೆ ಕಳೆದ ಬಾರಿ ಹೇಗೆ ಒಂದು ಒಂದು ಕ್ಷೇತ್ರದಲ್ಲಿ ಗೆದ್ದಿತ್ತು, ಸೊ ಆಸ್ it is ಈ ಬಾರಿ ಕೂಡ ಅದೇ ರೀತಿ ಒಂದು ಕ್ಷೇತ್ರವನ್ನ ಮಾತ್ರ ಅದು ಉಳಿಸ್ಕೋಬಹುದು ಉಳಿಸ್ಕೋಬಹುದು ಅಂತ ಹೇಳಲಾಗ್ತಾ ಇದೆ. ಮಂಡ್ಯ ಮಂಡ್ಯ ಕ್ಷೇತ್ರದಲ್ಲಿ ಮಾತ್ರ ಕುಮಾರಸ್ವಾಮಿ ಗೆಲ್ತಾರೆ, ಹಾಸನ ಮತ್ತೆ ಕೋಲಾರವನ್ನ ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ನಾವು ಚಿತ್ರದುರ್ಗಕ್ಕೆ ಬಂದ್ರೆ ಚಿತ್ರದುರ್ಗದಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಈ ಬಾರಿ. ಯಾಕೆಂದ್ರೆ ಮೊದಲೇ ಅಲ್ಲಿ ವಿವಾದ ಇತ್ತು, ಜೊತೆಗೆ ಅಲ್ಲಿ ಟಿಕೆಟ್ ಕೈ ತಪ್ಪಿದ್ರಿಂದ ಭಾರತೀಯ ಜನತಾ ಪಕ್ಷದ ನಾಯಕರುಗಳೇ ಅಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸವನ್ನ ಮಾಡಿಲ್ಲ ಅನ್ನೋ ಮಾತಿದೆ. ಸೊ ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಚಿತ್ರದುರ್ಗದಲ್ಲಿ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಎಲ್ಲಕ್ಕಿಂತ ನಾವು ತೀರಾ ಒಂದು ಬಿಟ್ಟಿರ್ತಕ್ಕಂಥ ಕ್ಷೇತ್ರ ಯಾವ್ದಂದ್ರೆ ಬೆಂಗಳೂರು ಗ್ರಾಮಾಂತರ. ಮೊದಲ ಹಂತದ ಚುನಾವಣೆ ನಡೆದ್ರಲ್ಲಿ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಇಡೀ ದೇಶದ ಗಮನವನ್ನ ಸೆಳೆದಿತ್ತು. ಬೆಂಗಳೂರು ಸೆಂಟ್ರಲ್ ಖುದ್ದು ಪ್ರಧಾನಿ ಮೋದಿಯವರೇ ಈ ಒಂದು ಕ್ಷೇತ್ರದ ಮೇಲೆ ಗಮನವನ್ನು ಹರಿಸಿದ್ರು. ಅಮಿತ್ ಶಾ ಇದನ್ನ ಕಾನ್ಸಂಟ್ರೇಟ್ ಮಾಡಿದ್ರು. ಆ ಕಾರಣಕ್ಕೋಸ್ಕರನೇ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಂಡ್ಬಂದು ಅಲ್ಲಿ ಚುನಾವಣೆಗೆ ನಿಲ್ಸಿದ್ರು. ಓ ಈ ಸರಿ ಬದಲಾಗುತ್ತೆ, ಮಂಜುನಾಥ್ ಗೆಲ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಬಟ್ ಈ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅಲ್ಲಿ ಸುರೇಶ್ ಅವರು ಕಳೆದ ಬಾರಿ ಹೇಗೆ ಲೀಡಲ್ಲಿ ಗೆದ್ರು ಅದೇ ರೀತಿ ಲೀಡಲ್ಲಿ ಈ ಬಾರಿ ಕೂಡ ಗೆಲ್ತಾರೆ. ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ತೆಕ್ಕೆ ಹೋಗುತ್ತೆ, ಕಾಂಗ್ರೆಸ್ ಪುನಃ ಅಲ್ಲಿ ಗೆಲ್ಲುತ್ತೆ ಅನ್ನೋ ಒಂದು ವರದಿ ಬರ್ತಾ ಇದೆ ವೀಕ್ಷಕರೇ. ಎರಡನೇ ಹಂತದ ಬಗ್ಗೆ ನಾವು ಮಾತನಾಡೋದಾದ್ರೆ, ಎರಡನೇ ಹಂತದ ಮತದಾನ ಆಗಿರ್ತಕ್ಕಂಥ ಕ್ಷೇತ್ರಗಳ ಬಗ್ಗೆ ನಾವು ಮಾತನಾಡೋದಾದ್ರೆ, ಆ ಎಷ್ಟು ಕ್ಷೇತ್ರಗಳು, ಹದಿನಾಲ್ಕು ಕ್ಷೇತ್ರಗಳಿಗೆ ಎರಡನೇ ಹಂತದಲ್ಲಿ ಆಗ್ತದೆ, ಹದಿನಾಲ್ಕು ಕ್ಷೇತ್ರಗಳಿಗೆ ಮೊದಲ ಹಂತದಲ್ಲಿ ಆಗ್ತದೆ. ಈಗ ನಾವು ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳ ಬಗ್ಗೆ ನಿಮಗೆ ತಿಳಿಸಿದ್ದೇವೆ. ಎರಡನೇ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ ಅನ್ನೋದಾದ್ರೆ, ಮೊದಲಿಗೆ ನಾವು ಚಿಕ್ಕೋಡಿಯನ್ನ ತಗೊಂಡ್ರೆ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ಸಾಧ್ಯ ಅಂತ ಹೇಳ್ತಾ ಇದೆ. ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಏನ್ ಜಾರಕಿಹೊಳಿ ಕುಟುಂಬ ಇದೆ, ಈ ಜಾರಕಿಹೊಳಿ ಕುಟುಂಬ ಎಲ್ಲರೂ ಒಂದಾಗಿ ಭಾರತೀಯ ಜನತಾ ಪಕ್ಷದ ನಾಯ ಶಾಸಕರಿದ್ದಾರೆ, ಅವರೂ ಕೂಡ ಕಾಂಗ್ರೆಸ್ಗೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೋತಂತ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ಗಳು ಕೂಡ ಇಲ್ಲಿ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಪ್ರಿಯಾಂಕಾ ಜಾರಕಿಹೊಳಿ ಸುಲಭವಾಗಿ ಜಯವನ್ನ ಸಾಧಿಸ್ತಾರೆ ಈ ಕ್ಷೇತ್ರದಲ್ಲಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ನಂತರ ನಾವು ಪಕ್ಕದಲ್ಲಿರ್ತಕ್ಕಂಥ ಬೆಳಗಾವಿಗೆ ಬಂದ್ರೆ ಬೆಳಗಾವಿಯಲ್ಲೂ ಕೂಡ ಆ ಮೃಣಾಲ್ ಅವರು ಗೆಲ್ತಾರೆ, ಶೆಟ್ಟರ್ ಸೋತಾರೆ. ಕಾರಣ ಅಂದ್ರೆ ಜಾತಿ ರಾಜಕಾರಣ ಆಗಿದೆ. ಹಾಗಾಗಿ ಅಲ್ಲಿ ಪಂಚಮಸಾಲಿ ಮತಗಳು ಸಾಲಿಡ್. ಎಷ್ಟು ಪಂಚಮಸಾಲಿ ಮತಗಳಿದ್ವು, ಪಂಚಮಸಾಲಿ ಮತಗಳಲ್ಲಿ ಪಂಚಮಸಾಲಿ ಲೀಡರ್ಗಳಿರ್ಬೋದು ಅಥವಾ ಪಂಚಮಸಾಲಿ ಸಮುದಾಯದ ಸ್ವಾಮೀಜಿಗಳಿರ್ಬೋದು, ಎಲ್ಲರೂ ಕೂಡ ಸಂಪೂರ್ಣವಾಗಿ ಮೃಣಾಲ್ ಪರವಾಗಿ ಕೆಲಸವನ್ನ ಮಾಡಿದ್ರು. ಸೊ ಹಾಗಾಗಿ ಇಲ್ಲಿ ಶೆಟ್ಟರ್ಗೆ ಸೋಲಿನ ಶಾಕ್ ಇದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಜೊತೆಗೆ ಇನ್ನೊಂದೇನಂದ್ರೆ ಶೆಟ್ಟರ್ನ ಸೋಲಿಸಲೇಬೇಕು ಅನ್ನುವ ಕಾರಣಕ್ಕೆ ಹಾವೇರಿಯಲ್ಲಿ ನಿಲ್ಬೇಕಾಗಿದ್ದ ಶೆಟ್ಟರ್ನ ಕರ್ಕೊಂಡೋಗಿ ಬೆಳಗಾವಿಯಲ್ಲಿ ನಿಲ್ಸಿದ್ರು. ಸೊ ಅದು ಕೂಡ ಅಲ್ಲಿ ಒಂದು ಪ್ರಾಬ್ಲಮ್ ಆಯ್ತು. ಹಾಗಾಗಿ ಅಲ್ಲಿ ಆ ಶೆಟ್ಟರ್ ಸೋಲ್ತಾರೆ, ಮೃಣಾಲ್ ಗೆಲ್ತಾರೆ, ಬೆಳಗಾವಿಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ನಾವು ಅಲ್ಲಿಂದ ಬಂದ್ರೆ ಬಾಗಲಕೋಟೆ. ಬಾಗಲಕೋಟೆಯಲ್ಲಿ ಪಿ ಸಿ ಗದ್ದಿಗೌಡರು ಸೋಲ್ ಆಲ್ಮೋಸ್ಟ್ ಆಲ್ ಗೆದ್ಕೊಂಡ್ ಬರ್ತಾ ಇದ್ದಾರೆ ಪಿ ಸಿ ಗದ್ದಿಗೌಡರು. ಅವ್ರ ವಿರುದ್ಧ ಕಳೆದ ಬಾರಿ ಇಲ್ಲಿ ವೀಣಾ ಕಾಶಪ್ಪನವರು ನಿಂತು ಸೋಲನ್ನ ಕಂಡಿದ್ರು. ಬಟ್ ಈ ಬಾರಿ ಟಿಕೆಟ್ ಸಿಗ್ಲಿಲ್ಲ ಅಂತ ಅವ್ರು ಬಂಡಾಯ ಇದ್ದಿದ್ರು, ಆ ಬಂಡಾಯ ಕೆಲಸ ಮಾಡಿದೆ. ಈ ಬಾರಿ ಕೂಡ ಬಾಗಲಕೋಟೆಯಲ್ಲಿ ಭಾರತೀಯ ಜನತಾ ಪಕ್ಷದ ಗದ್ದಿಗೌಡರವರು ಗದ್ದಿಗೌಡರವರು ಸುಲಭವಾಗಿ ಜಯವನ್ನ ಸಾಧಿಸ್ತಾರೆ. ಯಾವುದೇ ಕಾರಣಕ್ಕೂ ಪಾಟೀಲ್ ಅವರ ಮಗಳು ಸಂಯುಕ್ತ ಪಾಟೀಲ್ ಇಲ್ಲಿ ಗೆಲ್ಲಲ್ಲ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ನಂತರ ನಾವು ಬಿಜಾಪುರಕ್ಕೆ ಬಂದ್ರೆ ರಮೇಶ್ ಜಿಗಜಿಣಗಿ ರಮೇಶ್ ಜಿಗಜಿಣಗಿ ಸತತವಾಗಿ ಗೆಲ್ತಾ ಇದ್ದಾರೆ. ಜೊತೆಗೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಕೂಡ, ಅವ್ರು ನಿಂತಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನಿಂತರು ಗೆಲ್ತಾ ಇದ್ದಾರೆ. ಸೊ ಈಗ ಬಾ ಇದರಲ್ಲಿ ಅಂತೂ ಬಿಜಾಪುರದಲ್ಲಿ ಕ್ಷೇತ್ರ ಆದಾಗಿಂದ ಇಲ್ಲಿವರೆಗೂ ಸತತವಾಗಿ ಗೆಲ್ತಾ ಬರ್ತಾ ಇದ್ದಾರೆ. ಸೊ ಈ ಬಾರಿ ಕೂಡ ಅವರೇ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಿದ್ರು. ಈ ಬಾರಿ ಕೂಡ ಸೇಮ್ ರಿಸಲ್ಟ್ ಅಂತ ಹೇಳಲಾಗ್ತಾ ಇದೆ. ಬಿಜಾಪುರದಲ್ಲಿ ಬಿಜೆಪಿ ಸುಲಭವಾಗಿ ಜಯವನ್ನ ಸಾಧಿಸುತ್ತೆ, ರಮೇಶ್ ಜಿಗಜಿಣಗಿ ಅವರು ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ನಂತರ ನಾವು ಗುಲ್ಬರ್ಗಕ್ಕೆ ಬಂದ್ರೆ ಇದೊಂದು ರೀತಿ ಬಿಜೆಪಿಗೆ ಶಾಕ್ ಅಲ್ಲ, ಯಾಕಂದ್ರೆ ಬಿಜೆಪಿ ಮೊದಲೇ ಗೊತ್ತಿತ್ತು ಈ ಕ್ಷೇತ್ರವನ್ನು ಸೋಲ್ತೀವಿ, ಜಾಧವ್ ಈ ಬಾರಿ ಗೆಲ್ಲಲ್ಲ ಅಂತ. ಕಾರಣ ಏನಂತಂದ್ರೆ ಅಲ್ಲಿ ಖರ್ಗೆ ಅವರು ಅಳಿಯ ನಿಂತಿದ್ರು, ಕಳೆದ ಬಾರಿ ಖರ್ಗೆಯನ್ನ ಸೋಲಿಸಿದ ಅನುಕಂಪ ಇತ್ತು. ಸೊ ಅದೀಗ ಕೆಲಸವನ್ನ ಮಾಡಿದ ಜೊತೆಗೆ ಆ ಒಂದು ಚುನಾವಣಾ ಪ್ರಚಾರದ ಭಾಷಣದಲ್ಲಿ ಖರ್ಗೆ ಅವರು ಆಡಿದಂತ ಮಾತುಗಳು ಅಲ್ಲಿ ವರ್ಕ್ ಆಗಿದೆ. ಹಾಗಾಗಿ ಸೊ ಅಲ್ಲಿ ಏನು ರಾಧಾಕೃಷ್ಣ ಅವರಿದ್ದಾರೆ, ರಾಧಾಕೃಷ್ಣ ಅವರು ಸುಲಭವಾಗಿ ಗೆಲ್ತಾರೆ, ಈಸಿಯಾಗಿ ಈ ಚುನಾವಣೆಯಲ್ಲಿ ಗೆಲ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ನಂತರ ನಾವು ಅಲ್ಲಿ ಬೀದರಿಗೆ ಬಂದ್ರೆ ಬೀದರ್ ಕೂಡ ಆ ಬಿಜೆಪಿಗೆ ಬಂಡಾಯದ ಕ್ಷೇತ್ರ. ಕೋಬನಿಗೆ ಟಿಕೆಟ್ ಕೊಡಬೇಡಿ, ಭಗವಂತ ಖೂಬಾಗೆ ಟಿಕೆಟ್ ಕೊಡಬೇಡಿ ನೀವು ಅಂತೇಳಿ ಅಲ್ಲಿ ವೇದಿಕೆಯ ಮೇಲೆ ಆ ಕಾಲ್ಗೆ ಅಲ್ಲಿ ಶಾಸಕರುಗಳು ದೀರ್ಘದಂಡ ನಮಸ್ಕಾರವನ್ನ ಹಾಕಿದ್ರು ವಿಜಯೇಂದ್ರ ಅವರಿಗೆ. ಆದ್ರೂ ಕೂಡ ಕೋಬಾ ಅವರಿಗೆ ಕೋಬಾ ಅವರು ಆರ್ ಎಸ್ ಎಸ್ ಇದನ್ನ ಬಳಸಿ ಟಿಕೆಟ್ ಅನ್ನು ತಾಳ್ ಬಂದ್ರು. ಬಟ್ ಈ ಬಾರಿ ಕೋಬಾ ಅವರು ಸೋಲ್ತಾರೆ ಅಲ್ಲಿ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಅದಕ್ಕೂ ಅಲ್ಲೂ ಕೂಡ ಬೀದರಲ್ಲಿ ಹೇಗೆ ಕಾಂಗ್ರೆಸ್ ಗೆಲ್ಲುತ್ತೆ. ನಂತರ ನಾವು ಕೊಪ್ಪಳಕ್ಕೆ ಬಂದ್ರೆ ಕೊಪ್ಪಿಂದ ಡಾಕ್ಟರ್ ಬಸವರಾಜ್ ತ್ಯಾವಟಗೂರ್ ಅವರಿಗೆ ಬಿ ಫಾರ್ಮ್ ನ ಕೊಟ್ಟಿದ್ದ ಕೊಟ್ರು. ಆಗ ಅಲ್ಲಿ ಬಿಜೆಪಿಯ ಹಾಲಿ ಸಂಸದರು ಅಲ್ಲಿ ಏನು ಕರಡಿ ಸಂಗಣ್ಣ ಬಂಡಾಯವನ್ನು ಹೇಳ್ತಾರೆ. ಬಂಡಾಯದ ಕಾಂಗ್ರೆಸ್ಗೆ ಸೇರಿದ್ರು, ಕಾಂಗ್ರೆಸ್ ಸೇರಿದ್ದು ಪ್ಲಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಕಾರಣ ಅಂದ್ರೆ ಕರಡಿ ಸಂಗಣ್ಣನ ಜೊತೆಯಲ್ಲಿದ್ದಂತ ಎರ ಒಂದರಿಂದ ಎರಡು ಲಕ್ಷ ಮತಗಳು ಆಚೀಚೆ ಆಗಿದ್ದಾವೆ. ಸೊ ಆ ತಾಕತ್ ಕರಡಿ ಸಂಗಣ್ಣ ಅವ್ರಿಗೆ ಇತ್ತು. ಹಾಗಾಗಿ ಅವರು ಬಂಡಾಯವನ್ನೆದ್ದು ಬಂಡಾಯವನ್ನೆದ್ದು ಅವರು ಕಾಂಗ್ರೆಸ್ ಸೇರಿದ್ರು. ಸೊ ಹಾಗಾಗಿ ಇಲ್ಲಿ ರಾಜಶೇಖರ್ ಹಿಟ್ನಾಳ್ ಈ ಬಾರಿ ಚುನಾವಣೆಯಲ್ಲಿ ಗೆಲ್ತಾರೆ, ಅಲ್ಲಿ ಕೊಪ್ಪಳ ಕಾಂಗ್ರೆಸ್ ಪಾಲಾಗುತ್ತೆ ಅಂತ ಹೇಳ್ತಾ ಇದೆ ಈ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್. ನಂತರ ನಾವು ಬಳ್ಳಾರಿಗೆ ಬಂದ್ರೆ ಬಳ್ಳಾರಿಯಲ್ಲಿ ಶ್ರೀರಾಮುಲು ಇ ತುಕಾರಾಮ್ ಸ್ಪರ್ಧೆಯನ್ನ ಮಾಡಿದ್ರು. ಬಳ್ಳಾರಿ ಜೊತೆಗೆ ಆ ರೆಡ್ಡಿ ಬ್ರದರ್ಸ್ ಕೂಡ ಅಲ್ಲಿ ಕರ್ಕೊಂಡು ಹೋಗಿದ್ರು ವಾಪಸ್. ರೆಡ್ಡಿಯನ್ನು ಕೂಡ ಅಲ್ಲಿಗೆ, ಜನಾರ್ದನ್ ರೆಡ್ಡಿ ಅವರನ್ನು ಕೂಡ ವಾಪಸ್ ಬಿಜೆಪಿಗೆ ಕರ್ಕೊಂಡು ಹೋದ್ರು ಕೂಡ ಅಲ್ಲಿ ಅದು ವರ್ಕ್ ಆಗಿಲ್ಲ. ಬದಲಾಗಿ ಅಲ್ಲಿ ಇಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿಗಳು ಕೆಲಸವನ್ನ ಮಾಡಿದ್ದಾವೆ. ಸೊ ಹಾಗಾಗಿ ಈ ತುಕಾರಾಮ್ ಸುಲಭವಾಗಿ ಗೆಲ್ತಾರೆ. ಜೊತೆಗೆ ಇನ್ನೊಂದೇನಂದ್ರಲ್ಲಿ ಶ್ರೀರಾಮುಲು ಆಪ್ತ. ಇಷ್ಟು ದಿವಸ ರಾಜಕಾರಣದಲ್ಲಿ ಶ್ರೀರಾಮು ಬೆಳವಣಿಗೆ ಶ್ರೀರಾಮುಲು ಬೆಳವಣಿಗೆ ಕಾರಣರಾಗಿದ್ದ ಅವರ ಆಪ್ತ ಕೊನೆಯ ಕ್ಷಣದಲ್ಲಿ ಕೈ ಕೊಟ್ಟ ಪರಿಣಾಮ ಶ್ರೀರಾಮುಲು ಅಲ್ಲಿ ಸೋಲ್ತಾರೆ ಅಂತ ಹೇಳ್ತಾ ಇದೆ ಇಂಟೆಲಿಜೆನ್ಸಿ ವರದಿ ವೀಕ್ಷಕರೇ. ನಂತರ ನಾವು ಬಂದ್ರೆ ಹಾವೇರಿ. ಹಾವೇರಿಯಲ್ಲಿ ಸ್ವತಃ ಮುಖ್ಯ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಸ್ಪರ್ಧೆಯನ್ನ ಮಾಡಿದ್ರು. ಆಕ್ಚುಲಿ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಬೇಡ ಅನ್ನೋ ಸ್ಪರ್ಧೆಯನ್ನು ಮಾಡಲ್ಲ ಅಂತ ಹೇಳ್ತಿದ್ರು. ಬಟ್ ಯಡಿಯೂರಪ್ಪನವರು ಒತ್ತಾಯಪೂರ್ವಕವಾಗಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ನಿಲ್ಲಿಸಿದ್ರು ಚುನಾವಣೆಗೆ. ಜೊತೆಗೆ ಈಶ್ವರಪ್ಪನ ಮಗನಿಗೆ ಹಾವೇರಿ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಅವ್ರ ಮಗನಿಗೆ ಟಿಕೆಟ್ ಕೊಡ್ಬೇಕಾಗತ್ತೆ, ಅವ್ರ ಮಗ ಮುಂದೆ ವಿಜಯೇಂದ್ರನಿಗೆ ಎಲ್ಲಿ ಫೈಟ್ ಕೊಡೋ ಅಂತ ಬೆಳೆದು ಬರ್ತಾರೋ ಅನ್ನೋ ಭಯದಿಂದ ಯಡಿಯೂರಪ್ಪನವರು ಕಾಂತೇಶ್ಗೆ ಟಿಕೆಟ್ ಅನ್ನು ತಪ್ಪಿಸಿದ್ರು. ಜೊತೆಗೆ ನೆಹರು ವಾಲೆ ಓಲೇಕಾರ್ ಅವರು ಕೂಡ ವಿರೋಧಿಸಿದ್ರು. ಈ ಎಲ್ಲ ಬಂಡಾಯದ ನಡುವೆ ಬಸವರಾಜ ಬೊಮ್ಮಾಯಿ ಅವರು ಗೆಲ್ತಾರೆ ಅಲ್ಲಿ ಹಾವೇರಿಯನ್ನ. ಬಿಜೆಪಿ ಹಾವೇರಿಯನ್ನ ಮತ್ತೆ ಗೆಲ್ಲುತ್ತೆ. ಯಾಕೆಂದ್ರೆ ಹಾವೇರಿ ಬಿಜೆಪಿಯ ಭದ್ರಕೋಟೆ. ಸೊ ಹಾಗಾಗಿ ಅಲ್ಲಿ ಅವ್ರು ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ನಾವು ಧಾರವಾಡಕ್ಕೆ ಬಂದ್ರೆ ಪ್ರಹ್ಲಾದ್ ಜೋಶಿ ಈ ಬಾರಿ ಸೋತಾಯ್ತು, ಸೋಲ್ತಾರೆ, ಸುಲಭವಾಗಿ ಸೋಲ್ತಾರೆ. ಈ ಬಾರಿ ಯಾವುದೇ ಕಾರಣಕ್ಕೂ ಪ್ರಹ್ಲಾದ್ ಜೋಶಿಯನ್ನು ಸೋಲ್ಸ ಗೆಲ್ಸಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಹೊರ ಒಂದಾಗಿ ಹೋರಾಟವನ್ನ ಮಾಡಿದ್ರು. ಜೊತೆಗೆ ದಿಂಗಾಲೇಶ್ವರ ಶ್ರೀಗಳು ಲಿಂಗಾಯತರ ಮತವನ್ನ ಬೈಫರ್ಕೇಟ್ ಮಾಡ್ತೀನಿ ಅಂತೆಲ್ಲ ಹೋರಾಟವನ್ನ ಮಾಡಿದ್ರು. ಬಟ್ ಅದು ವರ್ಕ್ ಆಗಿಲ್ಲ. ಜೊತೆಗೆ ಲಿಂಗಾಯತರು ಏನ್ ಲಿಂಗಾಯತರೆಲ್ಲ ಇದ್ರು ಧಾರವಾಡದಲ್ಲಿ, ಅವರೆಲ್ಲರೂ ಕೂಡ ವಾಪಸ್ ಬಿಜೆಪಿಯನ್ನೇ ಬೆಂಬಲಿಸಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು ಗೆಲುವನ್ನ ಕಾಣ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಉತ್ತರ ಕನ್ನಡಕ್ಕೆ ಬಂದ್ರೆ ಉತ್ತರ ಕನ್ನಡ ಕೂಡ, ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿಯಿಂದ ಬಿಜೆಪಿಯಲ್ಲಿ ಹೆಗ್ಡೆ ಅವರ ಬದಲಾಗಿ ಕಾಗೇರಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ರು. ಅನಂತಕುಮಾರ್ ಹೆಗಡೆಗೆ ಬದಲಾಗಿ ಆ, ಕಾಗೇರಿ ಅವರಿಗೆ ಟಿಕೆಟ್ ಕೊಟ್ರೆ, ಕಾಂಗ್ರೆಸ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟದ್ದು ಕೊಟ್ಟರು. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಕ್ಯಾಂಡಿಡೇಟ್ ಆಗಿದ್ದು ತುಂಬಾ ವರ್ಕ್ ಮಾಡಿದೆ. ಜೊತೆಗೆ ಅವರು ಎಲ್ಲರ ಜೊತೆ ಬೆರಿತಾ ಇದ್ದಿದ್ದು, ಜೊತೆಗೆ ಜನಗಳ ಜೊತೆ ಮಾತಾಡ್ತಾ ಇದ್ದಿದ್ದು, ಇದೆಲ್ಲವೂ ಕೂಡ ಹೆಚ್ಚು ವರ್ಕ್ ಆಗಿದೆ ಅನ್ಸುತ್ತೆ. ಸೊ ಇಲ್ಲಿ ನೆಕ್ ಟು ನೆಕ್ ಫೈಟ್ ಆಗುತ್ತೆ. ಬಟ್ ಆ ಫೈಟ್ ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ, ಕಾಂಗ್ರೆಸ್ ಗೆಲ್ಲುತ್ತೆ. ಹತ್ತರಿಂದ ಹದಿನೈದು ಸಾವಿರ ಮತಗಳ ಅಂತರದಲ್ಲಿ ಉತ್ತರ ಕನ್ನಡವನ್ನ ಆ, ಅಂಜಲಿ ನಿಂಬಾಳ್ಕರ್ ಗೆಲ್ತಾರೆ ಅಂತ ಇಂಟೆಲಿಜೆನ್ಸಿ ವರದಿ ಹೇಳ್ತಾ ಇದೆ ವೀಕ್ಷಕರೇ. ನಾವು ಅಲ್ಲಿಂದ ನಂತರ ಬಂದ್ರೆ ದಾವಣಗೆರೆ. ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ತ್ರಿಕೋನ ಸ್ಪರ್ಧೆ ಆಗಿತ್ತಲ್ಲಿ. ಒಂದು ಕಾಂಗ್ರೆಸ್ ಇಂದ ಪ್ರಭಾ ಮಲ್ಲಿಕಾರ್ಜುನ ಸ್ಪರ್ಧೆಯನ್ನ ಮಾಡಿದ್ರೆ, ಗಾಯತ್ರಿ ಸಿದ್ದೇಶ್ವರ್ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು. ಬ- ಬಂಡಾಯವಾಗಿ ವಿನಯ್ ಕುಮಾರ್ ಸ್ಪರ್ಧೆಯನ್ನ ಮಾಡಿದ್ರು. ಬಂಡಾಯ ಇದ್ದ ವಿನಯ್ ಕುಮಾರ್ನ ಸೈಲೆಂಟ್ ಮಾಡದೇ ಇರ್ತಕ್ಕಂಥದ್ದು ಅಥವಾ ವಿನಯ್ ಕುಮಾರ್ ವಿರುದ್ಧ ಮಾತನಾಡಿದ್ದು ಇಲ್ಲಿ ಶಾಮನೂರ್ ಕುಟುಂಬಕ್ಕೆ ಹೆವಿ ಆಯ್ತು ಅನ್ಸುತ್ತೆ. ಸೊ ಈ ಒಂದು ಕ್ಷೇತ್ರವನ್ನ ಗಾಯತ್ರಿ ಸಿದ್ದೇಶ್ವರ್ ಎಗೈನ್ ಅಂದ್ರೆ ಆ, ಪ- ಪತಿ ಇಲ್ಲಿ ಸತತವಾಗಿ ಗೆಲ್ತಾ ಬರ್ತಾ ಇದ್ರು ಸಿದ್ದ- ಸಿದ್ದೇಶ್ವರ್ ಅವರು. ಈ ಬಾರಿ ಅವ್ರ ಹೆಂಡತಿಗೆ ಟಿಕೆಟ್ ಕೊಟ್ಟಿದ್ರಿಂದ ಅವ್ರ ಹೆಂಡತಿ ಗೆಲ್ತಾರೆ ಇಲ್ಲಿ ಅಂತ ಹೇಳಲಾಗ್ತಿದೆ. ಸೊ ಇಲ್ಲಿ ಈ- ಈ ಒಂದು ಕ್ಷೇತ್ರದಲ್ಲಿ ಆ, ಗಾ- ಗಾಯತ್ರಿ ಸಿದ್ದೇಶ್ವರ್ ಅವರು ದಾವಣಗೆರೆಯಲ್ಲಿ ಸ- ಗೆಲ್ತಾರೆ, ಪ್ರಭಾ ಮಲ್ಲಿಕಾರ್ಜುನ್ ಅವರು ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ನಾವು ಬಂದ್ರೆ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಡಾಕ್ಟರ್ ಶಿವಕುಮಾರ್ ಶಿವರಾಜ್ ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧೆಯನ್ನ ಮಾಡಿದ್ರೆ ಕಾಂಗ್ರೆಸ್ ಇಂದ. ಬಿಜೆಪಿಯಿಂದ ಎಗೇನ್ ರಾಘವೇಂದ್ರ ಅವರೇ ಸ್ಪರ್ಧೆಯನ್ನ ಮಾಡಿದ್ರು. ಮತ್ತೆ ಆ ಜೊತೆಗೆ ಈಶ್ವರಪ್ಪ ಬಂಡಾಯ ಸ್ಪರ್ಧೆಯನ್ನ ಮಾಡಿದ್ರು. ಈ ಕ್ಷೇತ್ರ ನೆಕ್ ಟು ನೆಕ್ ಫೈಟ್ ಆಗಿದೆ, ಟ್ರಯಾಂಗುಲರ್ ಫೈಟ್ ಆಗಿದೆ. ಜೊತೆಗೆ ಇಲ್ಲಿ ಈಶ್ವರಪ್ಪನವರು ಒಂದು ಲಕ್ಷಕ್ಕಿಂತ ಹೆಚ್ಚು ಓಟನ್ನ ಕ್ರಾಸ್ ಮಾಡಿದ್ರೆ ರಾಘವೇಂದ್ರ ಅವರಿಗೆ ಕಷ್ಟ. ಒಂದ್ ವೇಳೆ ಈಶ್ವರಪ್ಪನವರು ಒಂದು ಲಕ್ಷ ಓಟ್ ಕ್ರಾಸ್ ಮಾಡಲಿಲ್ಲ ಅಂದ್ರೆ ಕಾಂಗ್ರೆಸ್ ಸೋಲುತ್ತೆ. ಈಶ್ವರಪ್ಪ ಒಂದು ಲಕ್ಷ ಓಟನ್ನ ಕ್ರಾಸ್ ಮಾಡಿದ್ರೆ ಮಾತ್ರ ಬಿಜೆಪಿ ಗೆಲ್ಲುತ್ತೆ ಅನ್ನೋ ವರದಿಯನ್ನ ಇಲ್ಲಿ ಕೊಡ್ತಿದ್ದಾರೆ. ಟೋಟಲ್ ಆಗಿ ಈ ಕ್ಷೇತ್ರ ತುಂಬಾ ನೆಕ್ ಟು ನೆಕ್ ಇರ್ತಕ್ಕಂಥ ಫಿಫ್ಟಿ ಫಿಫ್ಟಿ, ಯಾರು ಬೇಕಾದ್ರೂ ಗೆಲ್ಬಹುದು ಈ ಕ್ಷೇತ್ರದಲ್ಲಿ ಅನ್ನೋ ಒಂದು ವರದಿಯನ್ನ ಇಂಟೆಲಿಜೆನ್ಸಿ ಕೊಡ್ತಾ ಇದೆ. ನಂತರ ರಾಯಚೂರಿಗೆ ಬಂದ್ರೆ ರಾಯಚೂರಲ್ಲಿ ಸ್ಪರ್ಧೆಯನ್ನ ರಾಜ ರಾಜ ಅಮರೇಶ್ವರ್ ನಾಯ್ಕ್ ಸ್ಪರ್ಧೆಯನ್ನ ಮಾಡಿದ್ರೆ, ಬಿಜೆಪಿಯಿಂದ ಕುಮಾರ ನಾಯಕ್ ಸ್ಪರ್ಧೆಯನ್ನ ಮಾಡಿದ್ರು. ಇಲ್ಲಿ ಕಾಂಗ್ರೆಸ್ಗೆ ಹೊರಗಿನವರು ಅನ್ನೋ ಒಂದು ಇದು ಕೂಡ ಇತ್ತು, ಹೊರಗಿನವರು ಕ್ಯಾಂಡಿಡೇಟ್ ಅಂತ, ಬಟ್ ಅಲ್ಲಿ ಆಗಿಲ್ಲ. ಜೊತೆಗೆ ಏನು ರಾಹುಲ್ ಗಾಂಧಿ ಒಂದು ಯಾತ್ರೆಯನ್ನ ಮಾಡಿದ್ರು, ಆ ಯಾತ್ರೆ ರಾಯಚೂರನ್ನ ಪ್ರವೇಶ ಮಾಡಿತ್ತು. ಸೊ ಆ ಯಾತ್ರೆಯ ಅಲೆ ಇವತ್ತು ಕೂಡ ಅಲ್ಲಿದೆ. ಸೊ ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದ್ರೆ ರಾಯಚೂರು ಕೂಡ ಈ ಬಾರಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಒಟ್ಟು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಡೆದಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಹದಿನೇಳು ಕ್ಷೇತ್ರಗಳಲ್ಲಿ ಜಯವನ್ನ ಸಾಧಿಸಿದ್ರೆ, ಬಿಜೆಪಿ ಹತ್ತು ಕ್ಷೇತ್ರಗಳಲ್ಲಿ ಜಯವನ್ನ ಸಾಧಿಸುತ್ತೆ, ಜೆಡಿಎಸ್ ಒಂದು ಕ್ಷೇತ್ರಗಳಲ್ಲಿ ಜಯವನ್ನ ಸಾಧಿಸುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಎಲ್ಲ ವರದಿಗಳು, ಏನೇ ವರದಿಗಳು ಬರೋದು ಎಲ್ಲವೂ ಅಂತಿಮ ಅಲ್ಲ, ಇದೇ ಫೈನಲ್ ರಿಸಲ್ಟ್ ಅಂತಲ್ಲ. ಅಂತಿಮವಾಗಿ ರಿಸಲ್ಟ್ ಅಂತೂ ಅದನ್ನ ಪ್ರತಿಯೊಬ್ಬರು ಕಾಯಲೇಬೇಕು. ಬಟ್ ಏನೇ ಆದ್ರೂ ಕೂಡ ಇಂಟೆಲಿಜೆನ್ಸಿ ಇದುವರೆಗೆ ಕೊಟ್ಟಿರ್ತಕ್ಕಂಥ ವರದಿ ಫೇಲ್ಯೂರ್ ಆಗಿಲ್ಲ. ಪ್ರತಿ ಬಾರಿ ಇಂಟೆಲಿಜೆನ್ಸಿ ಏನ್ ವರದಿಯನ್ನ ಕೊಡ್ತಾ ಇದೆಯೋ ಸೊ ಆ ವರದಿ ಪ್ರಕಾರನೇ ಬರ್ತದೆ. ಒಂದು ಅಥವಾ ಎರಡು ಆಚೀಚೆ ಆಗ್ಬೋದು ಅನ್ನೋದು ಬಿಟ್ರೆ ಈ ನುಳಿದದ್ದು ಇಂಟೆಲಿಜೆನ್ಸಿ ವರದಿ ಏನ್ ಬಂದಿರುತ್ತೋ ಆ ಅದೇ ರೀತಿ ಬರ್ತದೆ, ಅದೇ ಗವರ್ನಮೆಂಟ್ ರಚನೆ ಆಗ್ತದೆ. ಸೊ ಈ ಬಾರಿ ಕರ್ನಾಟಕದ ಇಂಟೆಲಿಜೆನ್ಸಿ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ನಾನು ನಿಮ್ಮ ಮುಂದಿಟ್ಟಿದ್ದೇನೆ. ಸೊ ಈ ಒಂದು ವರದಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.